ಇಂದು ಜಮಖಂಡಿ ನಗರದ ರಮಾನಿವಾಸದಲ್ಲಿ ನಡೆದ ದಲಿತ ಸಂಘರ್ಷ ಸಮಿತಿ ನಾಗವಾರವನ ನೂತನ ರಾಜ್ಯಾಧ್ಯಕ್ಷರಾದ ಶಾಮರಾವ್ ಘಾಟ್ಗೆ ಅವರು ಸುದ್ದಿಗೋಷ್ಠಿಯನ್ನು ನಡೆಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಶದಲ್ಲಿ ಶತಮಾನದಿಂದ ಅಸ್ಪೃಶ್ಯತೆ ತಾಂಡವಾಡುತ್ತದೆ. ಡಾಕ್ಟರ್ BR Ambedkar ಅವರಿಗೂ ಸಹ ಅಸ್ಪೃಶ್ಯತೆಯಿಂದ ನೋಡಿದ ದೇಶವಿದಾಗಿದೆ. ಅದನ್ನು ಹೋಗಲಾಡಿಸಲು ಸಂವಿಧಾನದ ಮೂಲಕದಿಂದ ಮಾತ್ರ ಎಂದು ಸಂವಿಧಾನವನ್ನು ರಚನೆ ಮಾಡಿದರು. ಅಂದಿನಿಂದ ಇಂದಿನವರೆಗೂ ದಲಿತ ಸಮುದಾಯವನ್ನು ಅಸ್ಪೃಶ್ಯತೆಯಿಂದ ಕಾಣುತ್ತಿದೆ. ಅದನ್ನು ಹೋಗಲಾಡಿಸಲು ದಲಿತ ಸಂಘರ್ಷ ಸಮಿತಿ ನಾಗವಾರವನ ಹುಟ್ಟಿಕೊಂಡಿದೆ ಎಂದರು. ನ್ಯಾಯಾಲಯದ ನ್ಯಾಯಾಧೀಶರಾದ BR Gavai ಅವರು ಸಾಕಷ್ಟು ಕಷ್ಟಗಳನ್ನು ನೊಂದು ಬಂದಿರುವ ವ್ಯಕ್ತಿಯಾಗಿದ್ದಾರೆ. ಅವರಿಗೆ ಶೂ ಎಸೆದು ಅವಮಾನ ಮಾಡಿದ್ದು ಖಂಡನೀಯ. ಇಂತಹ ಘಟನೆಗಳು ನಡೆಯಬಾರದು. ಇದನ್ನು ತೀವ್ರವಾಗಿ ದಲಿತ ಸಂಘರ್ಷ ಸಮಿತಿ ಖಂಡಿಸುತ್ತವೆ. ರಾಜ್ಯದ ಜಿಲ್ಲಾಧಿಕಾರಿಗಳ ಕಚೇರಿಗಳ ಮುಂದೆ ಧರಣಿ ಸತ್ಯಾಗ್ರಹ ಮಾಡಲು ಸೂಚನೆ ಸಂಘಟನೆಯ ಎಲ್ಲಾ ಸಂಚಾಲಕರಿಗೆ ಸೂಚನೆಯನ್ನು ನೀಡಲಾಗಿದೆ. ಇಂತಹ ಘಟನೆಗಳು ಸಂವಿಧಾನಕ್ಕೆ ಧಕ್ಕೆ ಮಾಡಿದಂತಾಗುತ್ತವೆ. ಇದನ್ನು ಸಹಿಸುವ ಇದರ ವಿರುದ್ಧ ರಾಜ್ಯದ 23 ಜಿಲ್ಲೆಗಳಿಗೆ ಕರಪತ್ರಗಳನ್ನು ಹಂಚಲಾಗಿದೆ. ನಮ್ಮ ಹೋರಾಟ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದ ಮೇಲೆ ಶಾಂತಿಯುತ ರೀತಿಯಲ್ಲಿ ಹೋರಾಟ ಮಾಡಲಾಗುತ್ತೆ ಎಂದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕ ಮುತ್ತಣ್ಣ ಮೇತ್ರಿ, ಪುಟ್ಟುಪಾನಿ, ಮುಖೇಶ್ ಅರಳಿಕಟ್ಟಿ, ಪರಶುರಾಮ ಮಾಂಗ್, ಪ್ರಕಾಶ್ ಹುಗೇನವರ್, ಸುನೀಲ ಘಾಟ್ಗೆ, ಬಸವರಾಜ ಮಾದರ್, ಪ್ರಕಾಶ್ ಜಂಬ್ಗೆ, ಪುಂಡ್ಲಿಕ್ ಮಾದರ್ ಸೇರಿದಂತೆ ಅನೇಕರು ಇದ್ದರು.
ಇಂಥ ಒಂದು ಉನ್ನತ ಸ್ಥಾನಕ್ಕೆ ಬಂದು ಕೂತಾರೋ ಅವರಿಗೆ ನೀವು ಈ ರೀತಿ ಶೂ ಎಸೆದು ಅವಮಾನಗೊಳಿಸೋದು ನಿಜವಾಗಿ ಇದು ಭಾರತ ದೇಶಕ್ಕೆ ಒಂದು ಕಪ್ಪು ಚುಕ್ಕೆ ಅಂತೇಳಿ ನಾವು ಅಭಿಪ್ರಾಯ ವ್ಯಕ್ತಪಡಿಸ್ತೀನಿ. ನಾವು ಇನ್ನೂ ಭಾಳ ಮುಂದುವರೆದ ರಾಷ್ಟ್ರಗಳಲ್ಲಿ ಹೇಳ್ತೀವಿ, ನಾವು ಭಾಳ ಮುಂದುವರೆದೀವಿ ಅಂತ ಹೇಳ್ಕೊತ ಬರ್ತೀವಿ ಕರೆ, ಆದ್ರೆ ನಮ್ಮ ಕೊಳಕು ಮನಸ್ಸು ಇನ್ನೂ ಹೋಗಿಲ್ಲ. ನಾವು ವಿಶಾಲ ಮನಸ್ಸಿನಿಂದ ನೋಡ್ಬೇಕು. ನಾವು ಇವತ್ತು ಅಂಬೇಡ್ಕರ್ನು ಕೂಡ ಏನು ಮಾಡಿದ್ರು? ಅಂಬೇಡ್ಕರು ಬಾಬಾ ಸಾಹೇಬ್ ಹುಟ್ಟಿದ್ದು ದಲಿತರು, ಅವ್ರ ಹರಿಜನ ಕೇರಿಯಿಂದ ಬಂದವರು ಅನ್ನೋ ದೃಷ್ಟಿಯಿಂದ ನೀವು ಇಲ್ಲಿವರೆಗೂ ಅವ್ರು ನೀವು ಭಾರತ ರತ್ನ ಕೊಡಕ್ಕೆ ಮುಂದೆ ಮಾಡಿದ್ರಿ. ಅವ್ರಿಗೆ ದೆಹಲಿ ಒಳಗೆ ಅವ್ರಿಗೆ ಇದು ಮಾಡೋಕೆ, ಶವ ಸಂಸ್ಕಾರ ಮಾಡೋಕೆ ಜಾಗ ಕೊಡೋಕ್ಕೂ ನೀವು ಮುಂದೆ ನೋಡಿದ್ರಿ. ಇದನ್ನೆಲ್ಲ ನೋಡಿದ್ರೆ ನಿಜವಾಗಿಯೂ ನಾವೆಲ್ಲ ಪ್ರಜ್ಞಾವಂತರು, ಈ ದೇಶದ ನಾಗರಿಕರಾಗಲಿ, ಪ್ರಜ್ಞಾವಂತರಾಗಲಿ, ವಿಚಾರವಾದಿಗಳಾಗಲಿ ಎಲ್ಲರೂ ತಲೆ ತಗ್ಗಿಸುವಂಥ ವಿಚಾರ. ಮುಂಬರುವ ದಿನಗಳಲ್ಲಿ ಇಂಥ ಏನು ಘಟನೆಗಳದಾವ ಇವು ನಡಿಬಾರ್ದಂತ ನಾನು ನೇರವಾಗಿ ಹೇಳ್ತೀನಿ. ಇದಕ್ಕೆ ನಾವು ಈ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ನಮ್ಮ ಬಣದ ಪರವಾಗಿ, ನಮ್ಮ ನಾಗವಾರ ಬಣದ ಪರವಾಗಿ ಇವತ್ತೆಲ್ಲ ಕಡೆ ಜಿಲ್ಲಾ ಕೇಂದ್ರಗಳಲ್ಲಿ ನಾನು ಸೂಚನೆ ಕೊಟ್ಟಿನಿ. ಇದನ್ನು ದಲಿತ ಈ ಘಟನೆಯನ್ನು ತೀವ್ರವಾಗಿ ಖಂಡನೆ ಮಾಡಬೇಕು ಮತ್ತು ರಾಜ್ಯಪಾಲರ ಮುಖಾಂತರ ರಾಷ್ಟ್ರಪತಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ DC ಜಿಲ್ಲಾಧಿಕಾರಿಗಳ ಮುಖಾಂತರ DC ಅವರಿಗೆ ಮನವಿ ಕೊಟ್ಟು ಇದನ್ನು ಖಂಡನೆ ಮಾಡಬೇಕು. ಆಯಾ ಜಿಲ್ಲಾ ಕೇಂದ್ರದಲ್ಲಿ ದಲಿತ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ತಾಸು ಧರಣಿ ಮಾಡಿ ಆಮೇಲೆ ಪ್ರತಿಭಟನೆ ಮಾಡಿ ಆ ಮನವಿಯನ್ನು ಅರ್ಪಿಸಬೇಕಂತ ನಾನು ಎಲ್ಲ ಜಿಲ್ಲೆಗಳಿಗೆ ಈಗಾಗಲೇ ನಾನು ಸೂಚನೆ ಕೊಟ್ಟಿದ್ದೀನಿ. ನನ್ನ ಜೊತೆ ನಮ್ಮ ರಾಜ್ಯ ಸಂಘಟನಾ ಸಂಚಾಲಕರಾದಂಥ ಶ್ರೀ ಕೆಂಪಣ್ಣ ಸಾಗ್ಯ, ಹಾಗೂ ಶ್ರೀ ವೆಂಕಟೇಶ್ ಮೂರ್ತಿ ಆನೇಕಲ್, ಪ್ರಭು ಕೆಲೂರ್, ಪ್ರಕಾಶ್ ಕೆಲೂರ್, ಪ್ರಭು ಮೇಗಲ್ಮಣಿ ಹಾಗೂ ಚಂದ್ರು ಚಕ್ರವರ್ತಿ ಮತ್ತು ಇನ್ನೂ ಹಲವಾರು ನಮ್ಮ ನಾಯಕರ ಜೊತೆ ಸೇರಿ ಇವತ್ತು ನಾವೆಲ್ಲರೂ ಇಡೀ ರಾಜ್ಯದ ತುಂಬ ನಾಳೆಗೆ ನಾವು ಇದು ಮಾಡಿದ್ವಿ, ಸ್ಟ್ರೈಕ್ ಮಾಡಲಿಕ್ಕೆ, ಪ್ರತಿಭಟನೆ ಮಾಡಲಿಕ್ಕೆ ಆದೇಶ ಮಾಡಿದ್ದೀವಿ. ಅದಕ್ಕೆ ನಾವು ಇಂಥ ಘಟನೆಯನ್ನು ಅತ್ಯಂತ ತೀವ್ರವಾಗಿ ಖಂಡಿಸುವ ಮುಖಾಂತರ ಇದು ನಿಲ್ಲಬೇಕು. ಇದು ಯಾವಾಗ ನಿಲ್ಲೋದು? ಇದು ಇನ್ನೂವರೆಗೆ ನಿಲ್ಲಂಗಿಲ್ಲ ಅಂದ್ರೆ 70 ವರ್ಷ ದೇಶಕ್ಕೆ ಸ್ವತಂತ್ರ ಕೊಟ್ಟರು, ಎಂಥ ದೊಡ್ಡ ಸಂವಿಧಾನ ಕೊಟ್ಟರು, ಇಡೀ ವಿಶ್ವನ ಮೆಚ್ಚುತ್ತದ ಅಂಥ ಸಂವಿಧಾನ ಇದ್ದು ಇವತ್ತು ನೀವು ಇನ್ನೂ ಇಂಥ ಸಣ್ಣ ಮನುಷ್ಯನಾಗ ಅದು ಏನು ದೊಡ್ಡ ಘಟನೆ ಅಲ್ಲ. ಅವ್ರಿಗೆ ಹೋಗಿದಾರ, ಯಾವುದೋ ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದಾರ ಕೋಮುವಾದಿಗಳು, ಜಾತಿವಾದಿ ಮನಸ್ಸಿರುವಂಥವ್ರು. ಅದಕ್ಕೆ ಅವರು ಧಾರ್ಮಿಕ ವಿಚಾರಗಳನ್ನು ನ್ಯಾಯಸ್ಥಾನ ತರಬೇಡ್ರಿ ಅಂತ ಹೇಳ್ಯಾರ. ಇಷ್ಟಕ್ಕಾಗಿ ಅವ್ರು ಶೂ ಎಸೆಯುವಂಥ ಪ್ರಕರಣ ಎಂಥ ತುಚ್ಛ ಮನೋಭಾವನೆ, ಎಂಥ ಕೆಟ್ಟ ಮನೋಭಾವನೆ, ಎಂಥ ದುಷ್ಟ ಭಾವನೆ ಅನ್ನೋದನ್ನು ಈ ದೇಶದೊಳಗೆ ನೀವು ಎತ್ತಿ ತೋರಿಸ್ತೀರಿ. ಇದನ್ನು ಸಾಕು, ಇನ್ನು ನಿಲ್ಲಿಸ್ರಿ. ಇದು ನೀವೇನೋ ಮಾಡಿದ್ರಿ ಇನ್ನು ನಾವು ಸಹಿಸುವಂಥ ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ನಮ್ಮ ಜನ ಇವತ್ತು ಭಾಳಷ್ಟು ಪ್ರಜ್ಞಾವಂತರಾಗ್ಯಾರ, ಮುಂದುವರೆದಾರ, ಓದಿದವರದಾರ, ವಿದ್ಯಾವಂತರದಾರ. ಈ ಅನ್ಯಾಯ, ಈ ಶೋಷಣೆ ಇಲ್ಲಿಗೆ ನಿಲ್ಲಿ ಅಂತ ಹೇಳಿ ನಾನು ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತೀನಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಗೆ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಗೆ.